ಗ್ರಾಮದ ಬಳಿ ಇರುವಂತಹ ಕೆರೆಯಲ್ಲಿ ಮೊಸಳೆ ಪ್ರತ್ಯಕ್ಷ ಆಗಿದೆ. ಹೀಗಾಗಿ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮೈಲಾಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮೊಸಳೆ ಹಿಡಿದು ಜಲಾಶಯಕ್ಕೆ ಬಿಟ್ಟ ವಿಡಿಯೋ ಸದ್ಯ ವೈರಲ್ ಆಗ್ತಾ ಇದೆ. ಗಂಗಾವತಿ ವಲಯ ಅರಣ್ಯಾಧಿಕಾರಿಗಳ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ. ಗ್ರಾಮಸ್ಥರ ಸಹಾಯದಿಂದ ಮೊಸಳೆಯನ್ನ ಹಿಡಿದು ಅರಣ್ಯ ಇಲಾಖೆಯ ಸಿಬ್ಬಂದಿ ಮೊಸಳೆಯನ್ನ ಸುರಕ್ಷಿತವಾಗಿ ತುಂಗಭದ್ರಾ ಜಲಾಶಯಕ್ಕೆ ಬಿಟ್ಟಿದ್ದಾರೆ. ಅರಣ್ಯ ಇಲಾಖೆ ಮೊಸಳೆಯನ್ನ ಹಿಡಿದಿದ್ರಿಂದ ಗ್ರಾಮಸ್ಥರು ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ. ಮೊಸಳೆ ಕಂಡು ಭಯಭೀತರಾಗಿದ್ರು ಗ್ರಾಮಸ್ಥರು. ನೀವು ಕೂಡ ದೃಶ್ಯಾವಳಿಗಳು ನೋಡ್ತಾ ಇರಬಹುದು.
ಈ ಒಳ್ಳೆ ಸಮಯ ಬಿಟ್ಟು ಬಿಡ್ದೆ ಸರ್.
ಈ ಮೊಸಳೆ ಪತ್ತೆಯಾಗಿದ್ದು ಕೆರೆಯಲ್ಲಿ. ಸದ್ಯ ಈ ಮೊಸಳೆಯನ್ನ ನೋಡಿ ಗ್ರಾಮಸ್ಥರು ಕೂಡ ಭಯಭೀತರಾಗಿದ್ರು.
ಹೋದ್ ಬಿಡದ.
ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮೈಲಾಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿತ್ತು. ಕೆರೆ ಬಳಿಯೇ ಮೊಸಳೆ ಇತ್ತು, ಕೆರೆಯಲ್ಲೇ ಮೊಸಳೆ ಇತ್ತು. ಆತಂಕ ಸರ್ವೇ ಸಾಮಾನ್ಯ ಆಗೇ ಆಗುತ್ತೆ.
ಹಿಡ್ಕಾರ ಸ್ವಲ್ಪ ನಾಲ್ಕು ನನಗೆ.
ಹಾಗೆಯೇ ಸದ್ಯ ಈ ಮೊಸಳೆಯನ್ನ ಹಿಡಿಯುವಂತ ಪ್ರಯತ್ನವನ್ನ ಅರಣ್ಯಾಧಿಕಾರಿಗಳು ಮಾಡಿದ್ದಾರೆ.
ಆನಂದ ಜೀವನ ಅದ್ರದ್ದು.
ಗಂಗಾವತಿ ವಲಯ ಅರಣ್ಯಾಧಿಕಾರಿಗಳ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ.
ಹೋತ್ರಿ. ನಡಿ ನಡಿ, ಮಾಡಿ ನೋಡ್ರಿ, ಮಾಡಿ ನೋಡ್ರಿ, ನಡ್ರಿ.
ಕಡೆ ಬರ್ತಾ.
ಏ, ಈ ಕಡೆ ಬಾರೋ ರಾಜ.
ಹಾ.
ಈ ಕಡೆ ಬರ್ರಿ. ಎಲ್ಲಿ ಬಿಡು,
ಏ ಲಿಂಗರಾಜ, ಹೋಗ್ಬೇಡ.
ಹೋಗ್ಬೇಡ.
ಏ ಹೋಗ್ಬೇಡ ಲಿಂಗರಾಜ.
ಈ ಒಳ್ಳೆ ಸಮಯ ಬಿಟ್ಟು ಬಿಡ್ದೆ ಸರ್.
ಈ ಕಾಲ್ ತೋರ್ಸ್ಬೇಡ್ರಿ ನೀವು. ನೀವು ಏರಿಯಾದಾಗ ಈ ಕಾಲ್ ತೋರ್ಸ್ಬೇಡ್ರಿ. ಅದೊಂದು ಕಟ್ ಐತಲ್ಲ.
ಎಲ್ಲಿ ಬಿಡು, ಹೋಗುತ್ ಬಿಡ, ಬಿಡ.
ಹೋದ್ ಬಿಡದ. ಒಳ್ಳೆ ನೀರಿಗೆ ಬಿದ್ದ ನಡಿಯೋ.
ಹಿಡ್ಕಾರ ಸ್ವಲ್ಪ ನಾಲ್ಕು ನನಗೆ.
ಹಾ, ನೋಡಿ ಹ್ಯಾಕ್ ಬಿದ್ದ.
ಆನಂದ ಜೀವನ ಅದ್ರದ್ದು.
ಹೋತ್ರಿ.
ನಡಿ ನಡಿ, ಮಾಡಿ ನೋಡ್ರಿ, ಮಾಡಿ ನೋಡ್ರಿ, ನಡ್ರಿ.
ಕಡೆ ಬರ್ತಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.